ಆದಷ್ಟು ಬೇಗ ಮುಗಿಸಿ.
ಮಾನ್ಯ ಸಭಾಧ್ಯಕ್ಷರೇ, ಮೊನ್ನೆ ದಿನ ಸದನ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನನ್ನ ಅನುಪಸ್ಥಿತಿಯಲ್ಲಿ ಗೌರವಾನ್ವಿತ ಸಚಿವರು
ಫಸ್ಟ್ ಟೈಮ್ ಅದೇ ಮಾತಾಡ
ನನ್ನ ಮೇಲೆ ಒಂದು ಗುರುತರವಾಗಿರ್ತಕ್ಕಂಥ ಒಂದು ಆರೋಪವನ್ನ ಮಾಡಿದ್ದಾರೆ.
ಸ್ಟಾರ್ಟಿಂಗ್ ಒಂದು ಮೆಸೇಜ್ ಹೊಡಿ ಫಸ್ಟ್. ಮಧ್ಯಾಹ್ನ
150 ಕೋಟಿಗಳ ಒಂದು ಆಮಿಷವನ್ನ ಒಡ್ಡಿದ್ದೇನೆ ಅನ್ನುವ ಒಂದು ಆರೋಪವನ್ನ ನನ್ನ ಮೇಲೆ ಮಾಡಿದ್ದಾರೆ. ಅದನ್ನ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಅದನ್ನ ಪುನರುಚ್ಚಾರವನ್ನ ಮಾಡಿದ್ದಾರೆ.
ವಿಜೇಂದ್ರ ಒಂದು ಸೆಕೆಂಡ್, ನನಗೆ ಒಂದಾಗ ಮರ್ತೋಯ್ತಲ್ಲಿ.
ಹಾಗಾಗಿ ಏನ್ ಸಚಿವರು
ಈಗ ನಾವು ಇವತ್ತು ಬೆಳಿಗ್ಗೆ 10 ಗಂಟೆಗೆ ಅನಾವರಣ ಕಾರ್ಯಕ್ರಮ ಇತ್ತು. ಮನೆ ಮುಖ್ಯಮಂತ್ರಿಗಳಿಗೆ ಬೇರೊಂದು ಕಾರ್ಯಕ್ರಮದ ಕಾರಣ ಬರೋ ತಡವಾಗ್ತದ ಕಾರಣ ಮಧ್ಯಾಹ್ನ ಊಟ ಆದ ತಕ್ಷಣ ಈ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಳ್ಳುವ. Okay, continue.
ಸ್ವತಃ ಮುಖ್ಯಮಂತ್ರಿಗಳು ಸಹ ಆರೋಪವನ್ನ ಪುನರುಚ್ಚಾರ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸದನದ ಸದಸ್ಯನಾಗಿ ನಾನು ಅದಕ್ಕೆ ಉತ್ತರನ ಕೊಡಬೇಕಾಗಿರ್ತಕ್ಕಂಥದ್ದು ನನ್ನ ಕರ್ತವ್ಯ. ಮಾನ್ಯ ಸಭಾಧ್ಯಕ್ಷರೇ, ಈ ಸರ್ಕಾರ ಬಂದಾಗ್ಲಿಂದನೂ ಸಹ, ಈ ಹೊಸ ಸರ್ಕಾರ ಬಂದಾಗಿನಿಂದ ಇವತ್ತು ಜನಕಲ್ಯಾಣ ಮಾಡ್ತೇವೆ, ಅಭಿವೃದ್ಧಿ ಮಾಡ್ತೇವೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಬಗ್ಗೆ ಅಭಿವೃದ್ಧಿ ಮಾಡ್ತೇವೆ ಅಂತೇಳಿ ಬರ್ತೇನೆ.
ಕ್ಲಾರಿಫಿಕೇಶನ್ ಬರಲಿ, ಯಾಕೆಂದ್ರೆ ಲಿಮಿಟ್ ಕ್ಲಾರಿಫಿಕೇಶನ್, ಚರ್ಚೆಗಳು ತುಂಬಾ ಚರ್ಚೆ ಆಗ್ತದೆ. ಆ ಕ್ಲಾರಿಫಿಕೇಶನ್ ಮುಂದೆ ಬೇಗ ಬೇಗ ಮುಗಿಸ್ತೇವೆ.
ಈ ನನ್ನ ಮೇಲೆ ಏನು ಇವತ್ತು ಗುರುತರವಾಗಿ ಆರೋಪ ಮಾಡಿದ್ದಾರೆ,
ಸೆಕೆಂಡ್.
ಇವತ್ತು ತಮ್ಮ ಮೂಲಕ ಗೌರವಾನ್ವಿತ ಸದಸ್ಯರಲ್ಲಿ, ಸಚಿವರಲ್ಲಿ, ಮಾನ್ಯ ಮುಖ್ಯಮಂತ್ರಿಗಳಲ್ಲೂ ಕೂಡ ಒಂದು ಪ್ರಶ್ನೆಯನ್ನು ಕೇಳೋದಕ್ಕೆ ಇಚ್ಛೆ ಪಡ್ತೇನೆ. ಯಾವ ಹಿಂದಿನ ಮೈನಾರಿಟಿ ಕಮಿಷನ್ ಅಧ್ಯಕ್ಷರ ಒಂದು ಹೇಳಿಕೆ ಮೇಲೆ ನನ್ನ ಮೇಲೆ ಸದನದಲ್ಲಿ ಇವತ್ತು ಆರೋಪ ಮಾಡಿದ್ದೀರಿ. ನಾನು ಇವತ್ತು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ, ಯಾವ ಹಿಂದಿನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ವಕ್ಫಲ್ಲಿ ಯಾವ ರೀತಿ ಹಗರಣಗಳು ನಡೀತಾ ಇದೆ, ಅಂದಿನ ಕಾಂಗ್ರೆಸ್ ಪಕ್ಷದ ಧುರೀಣರುಗಳು ಯಾವ ರೀತಿಯಲ್ಲಿ ದುರುಪಯೋಗ ಪಡ್ಕೊಂಡಿದ್ದಾರೆ, ಲೂಟಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ವರದಿಯನ್ನ ಅಂದಿನ ಅಧ್ಯಕ್ಷ ಅನ್ವರ್ ಮಾನಪ್ಪಾಡಿ ಅವರು ಮಾಡಿದ್ರು.
ಸೆಕೆಂಡ್ ಸರ್.
ಆ ವರದಿಯನ್ನ ಕೊಟ್ಟ ನಂತರದಲ್ಲಿ 2000 ಜಗದೀಶ್ ಶೆಟ್ಟರ್ ಅವರು ರಾಜ್ಯದ ಮುಖ್ಯಮಂತ್ರಿಗಳು ಇದ್ದಾಗ ಉಪಲೋಕಾಯುಕ್ತರಿಗೆ ಅದರ ಬಗ್ಗೆ ತನಿಖೆ ಮಾಡೋದಕ್ಕೂ ಕೂಡ ಆದೇಶವನ್ನು ಕೊಟ್ಟಿದ್ರು. ಉಪಲೋಕಾಯುಕ್ತರು ಜಸ್ಟಿಸ್ ಆನಂದ್ ಅವರು ತನಿಖೆ ಮಾಡಿ ಅದರ ವರದಿಯನ್ನ ಮಂಡನೆ ಮಾಡಬೇಕು ಅಂತಕ್ಕಂಥ ಹಂತಕ್ಕೆ ಬಂದಾಗ, ವರದಿಯನ್ನ ಮಂಡನೆ ಮಾಡಿದಾಗ ಏನು 2016 ಮಾರ್ಚಲ್ಲಿ ಉಪಲೋಕಾಯುಕ್ತರು ವರದಿಯನ್ನ ಮಂಡನೆ ಮಾಡ್ತಾರೆ. ವರದಿಯನ್ನ ಮಂಡನೆ ಮಾಡಿದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು ಅಂತೇಳಿ ಮನವಿ ಮಾಡಿದಂತ ಸಂದರ್ಭದಲ್ಲಿ ಅಂದಿನ ರಾಜ್ಯ ಸರ್ಕಾರ 2016ರಲ್ಲಿ ಅಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಅವತ್ತು ಕರ್ನಾಟಕ ಸರ್ಕಾರ ಒಂದು ತೀರ್ಮಾನ ಮಾಡ್ತದೆ. ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಕರ್ನಾಟಕದ ಅಲ್ಪಸಂಖ್ಯಾತರ ಆಯೋಗದ ಕಾಯ್ದೆ 94ರ ಕಲಂ 10/2ರ ಅಡಿಯಲ್ಲಿ ಆಯೋಗ ಏನ್ ಶಿಫಾರಸು ಮಾಡಿದೆ, ಈ ಒಂದು ಅಥವಾ ಒಂದು ವರದಿಯನ್ನು ಸಲ್ಲಿಕೆ ಮಾಡಿದೆ. ಅಲ್ಪಸಂಖ್ಯಾತ ಆಯೋಗ ಹಿಂದಿನ ಅಧ್ಯಕ್ಷರು ಸರ್ಕಾರಕ್ಕೆ ಸಲ್ಲಿಸಿರುವ ವಿಶೇಷ ವರದಿಯ ಶಿಫಾರಸುಗಳನ್ನ ಸಚಿವ ಸಂಪುಟದ ನಿರ್ಣಯಕ್ಕಾಗಿ ಮಂಡಿಸಲಾಯಿತು. ಕರ್ನಾಟಕ ಅಲ್ಪಸಂಖ್ಯಾತರ ಆಯೋಗದ ಹಿಂದಿನ ಅಧ್ಯಕ್ಷರು ಸರ್ಕಾರಕ್ಕೆ ಸಲ್ಲಿಸಿರುವ ವಿಶೇಷ ಮನವಿಯ ಶಿಫಾರಸುಗಳನ್ನು ದಿನಾಂಕ 3/3/2016ರಂದು ನಡೆದ ಸಚಿವ ಸಂಪುಟ ತಿರಸ್ಕರಿಸಿದೆ. ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರೆ, ಮುಖ್ಯಮಂತ್ರಿಗಳು ಹೇಳ್ತಾರೆ, ಏನು ನನ್ನ ಮೇಲೆ ಆರೋಪ ಬಂದಿದೆ ಅಂತೇಳಿ ಇವತ್ತು ಸಿಬಿಐ ತನಿಖೆ ಮಾಡಿಸ್ಲಿ ಪ್ರಧಾನಮಂತ್ರಿ ಮೋದಿ ಅವ್ರಿಗೆ ಹೇಳಿ ಅನ್ನುವ ಮಾತನ್ನ ಮುಖ್ಯಮಂತ್ರಿಗಳನ್ನೇ ಉಲ್ಲೇಖ ಮಾಡಿದ್ದಾರೆ. ಒಂದು ಸಂತೋಷ ತರ್ತಕ್ಕಂಥ ಸಂಗತಿ ಅಂತ ಹೇಳಿದ್ರೆ, ಈ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ Central Bureau of Investigation CBI ಬಗ್ಗೆ ಬಹಳ ವಿಶ್ವಾಸ ಬಂದಿರತಕ್ಕಂಥದ್ದು ತುಂಬಾ ಸಂತೋಷ ತರ್ತಕ್ಕಂಥ ವಿಚಾರ. ಆದ್ರೆ ಇದ್ರ ನಡುವೆ ನಾನು ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಾನು ಮಾತನಾಡಲಿಕ್ಕೆ ಇಚ್ಛೆ ಪಡ್ತೇನೆ, ಸವಾಲನ್ನು ಕೂಡ ಹಾಕ್ತಾ ಇದ್ದೇನೆ. ಇವತ್ತು ನನ್ನ ಮೇಲೆ ಇವತ್ತೇನು 150 ಕೋಟಿ ಇವತ್ತು ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಲಿ, ಅದ್ರ ಬಗ್ಗೆನೂ ಕೂಡ ತನಿಖೆ ಆಗಲಿ. ಜೊತೆ ಜೊತೆಗೆ ಇವತ್ತೇನು ಅನ್ವರ್ ಮಾನಪ್ಪಾಡಿ ಇಂದಿನ ಚೇರ್ಮನ್ ಕೊಟ್ಟಿರ್ತಕ್ಕಂಥ ವರದಿಯ ಮೇಲೆ ಉಪಲೋಕಾಯುಕ್ತರೇನು ತನಿಖೆ ಮಾಡಿ ಅವರು ಕೂಡ ವರದಿ ಸಲ್ಲಿಸಿದ್ದಾರೆ. ಆ ವರದಿ ಬಗ್ಗೆನೂ ಕೂಡ ಸದನದಲ್ಲಿ ಚರ್ಚೆ ಆಗಿ ಅದನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ. ಅದರ ಜೊತೆ ಜೊತೆಗೆ ಏನು ಪಾಪ ಮುಖ್ಯಮಂತ್ರಿಗಳು ನಾನು ನಿನ್ನೆ ನನ್ನ ಬಗ್ಗೆ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವ್ರ ಬಗ್ಗೆ ನನಗೆ ಆಕ್ರೋಶ ಇಲ್ಲ, ಕೋಪ ಇಲ್ಲ. ಇವತ್ತೇನು ಮುಖ್ಯಮಂತ್ರಿಗಳು ಸಹ ನನ್ನ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ, ಅದ್ರ ಬಗ್ಗೆ ನನಗೆ ಆಕ್ರೋಶ ಇಲ್ಲ. ಅದರ ಬದಲಾಗಿ ಮುಖ್ಯಮಂತ್ರಿಗಳ ಬಗ್ಗೆ ನನಗೆ ಅನುಕಂಪ ಬರ್ತಾ ಇದೆ. ಹಗರಣಗಳ ಸರಮಾಲೆಯಲ್ಲಿ ಸಿಲುಕಿ ಹಾಕಿಕೊಂಡಿರ್ತಕ್ಕಂಥ ಮುಖ್ಯಮಂತ್ರಿಗಳು ತಮ್ಮ ಕುಟುಂಬವೇ ಇವತ್ತು ಮೂಡ ಹಗರಣದಲ್ಲಿ ಸಿಲುಕ. ಒಂದ್ ನಿಮಿಷ ಮಾನ್ಯ, ನಾನು ಈಲ್ಡಾಗಿಲ್ಲ ಮಾನ್ಯ ಸಭಾಧ್ಯಕ್ಷ, ಮಾತಾಡ್ತಾ ಇದ್ದೀನಿ,
ರಾಜಕೀಯ ಭಾಷಣ ಬೇರೆ.
ಬೇರೆ ವಿಚಾರಕ್ಕೆಲ್ಲ ಹೇಳೋದು ಬೇಡ.
ದಯವಿಟ್ಟು ಮಾತಾಡ್ತಿದ್ದೇನೆ.
ಮುಗಿಸಿ, ಮಾತಾಡಿ ಮುಗಿಸಿ.
ಸ್ಪಷ್ಟೀಕರಣಕ್ಕೆ ತಾವು ಅವಕಾಶ ಕೊಟ್ಟಿದ್ದೀರಿ. ಅದಕ್ಕೆ ನಮ್ಮದು ಸಾಮತ ಗೌರವ ತಮ್ಮ ತೀರ್ಮಾನಕ್ಕೆ ಇದೆ. ಅವ್ರು ಹೊರತುಪಡಿಸಿ ಸ್ಪಷ್ಟೀಕರಣದಲ್ಲಿ ರಾಜಕೀಯ ಭಾಷಣ ಮಾಡುವುದಾದ್ರೆ ಮತ್ತೆ ಚರ್ಚೆಗೆ ಅವಕಾಶ ಕೊಡಿ.
ಅವ್ರು
ರಾಜಕೀಯ ಭಾಷಣ ಮಾಡಲಿಕ್ಕೆ ಅವರಿಗೆ ಹಕ್ಕಿದೆ.
ಸ್ಪಷ್ಟೀಕರಣ ಅಲ್ವಾ?
ರಾಜಕೀಯ ಭಾಷಣ ಮಾಡಿ, ಆದ್ರೆ ನಾವು ಮಾತಾಡ್ತೇವೆ ಅಂತ ಅಷ್ಟೇ ಹೇಳ್ತಾ ಇದ್ದೇನೆ.
ಅವ್ರದೇ ವಿಡಿಯೋ ಇದೆಯಲ್ಲ, ಅವ್ರದೇ ರೆಕಾರ್ಡ್ ವಿಡಿಯೋ ಇದೆಯಲ್ಲ.
ಅವರು ಸ್ಪಷ್ಟೀಕರಣ, ರಾಜಕೀಯ ಭಾಷಣ ಬೇರೆ ಬೇರೆ.
ಆಯ್ತು, ಸ್ಪಷ್ಟೀಕರಣ ಕೇಳಿ.
ಗೌರವ ಕೊಟ್ಟಿದ್ದೀರಿ ಸಭಾಧ್ಯಕ್ಷ,
ಆಪಾದನೆ ಮಾಡಕ್ಕಾಗುತ್ತೆ,
ಅಲ್ಲಿ ಕೂತ್ಕೊಳ್ಳಿ.
5 ನಿಮಿಷ
ಅವರು ಎಲ್ಲಿವರೆಗೆ ಸ್ಪಷ್ಟೀಕರಣ ಮಾಡ್ತಾರೆ ನಾವು ಸುಮ್ಮನೆ ಇರ್ತೇವೆ.
ಹಂಗಾಗೋದಿಲ್ಲ ಸ್ವಾಮಿ, ನನ್ನ ಮೇಲೆ ಆರೋಪ ಮಾಡಿದ್ದಾರೆ.
ಅಲ್ಲಿ ಮುಂದುವರೆದು ರಾಜಕೀಯ
ನಾನು ಒಂದ್ ನಿಮಿಷ
ಅಧ್ಯಕ್ಷರೇ,
ಭಾಷಣಕ್ಕೆ ಬಂದ್ರೆ ನಾವು
ದಯವಿಟ್ಟು ನಾನು ಮುಗಿಸ್ತೇನೆ, 5 ನಿಮಿಷ ಮುಗಿಸ್ತೇನೆ.
ಮಾತಾಡಿ ಮುಗಿಸಿ,
ಆಗೋದಿಲ್ಲ,
ಬೆಲೆ
ಅವ್ರು ಮಾತಾಡಿ,
ಪೀಠದ ಆದೇಶದ ಉಲ್ಲಂಘನೆ ಆಗುತ್ತೆ.
ಮಾನ್ಯ ಸಭಾಧ್ಯಕ್ಷರೇ,
ಮಾತಾಡಿ.
ಅಧ್ಯಕ್ಷರೇ, ತಮಗೆ ನಿವೇದನೆ, ಅವರು ಸ್ಪಷ್ಟೀಕರಣ ಮಾಡ್ಲಿ, ಅವ್ರಿಗೆ ಆ ಹಕ್ಕಿದೆ, ತಾವು ಅವಕಾಶ ಕೊಟ್ಟಿದ್ದೀರಾ, ಸರ್ಕಾರ ಗೌರವವಾಗಿ ಅವ್ರ ಸ್ಪಷ್ಟೀಕರಣ ಕೇಳುತ್ತೆ.
ನಾನು ಹೇಳ್ತೇನೆ, ಇವತ್ತು ಪಾಪ ಮಾನ್ಯ ಸಭಾಧ್ಯಕ್ಷರೇ, ಏನ್ ಮುಖ್ಯಮಂತ್ರಿಗಳಿಗೆ ಇವತ್ತು ಸಿಬಿಐ ಬಗ್ಗೆ ವಿಶ್ವಾಸ ಬಂದಿದೆ. 150 ಕೋಟಿ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ, ಅದ್ರ ಬಗ್ಗೆ ತನಿಖೆ ಆಗ್ಲಿ.
ಆದ್ರೆ ರಾಜಕೀಯ ಭಾಷಣ ಮಾಡೋದಕ್ಕೆ ಪ್ರತ್ಯೇಕವಾಗಿ ಅವಕಾಶ ಕೊಡಿ ಅವ್ರಿಗೆ, ನಮ್ದೇನು ತಕರಾರಿಲ್ಲ.
ಇವತ್ತು ಅನ್ವರ್ ಮಾನಪ್ಪಾಡಿ ಏನ್ ವರದಿ ಕೊಟ್ಟು ಜಸ್ಟಿಸ್ ಆನಂದ್ ಅವರು ವರದಿ ಕೊಟ್ಟಿದ್ದಾರೆ, ಅದನ್ನು ಕೂಡ ಸಿಬಿಐ ತನಿಖೆ ಕೊಡಿ.
ಈಗ ಈಗ ಚರ್ಚೆ
ಅರೆ ಕೊಡ್ರಿ, ನೀವ್
ಇವತ್ತೇನು
ಕ್ಲಾರಿಫಿಕೇಶನ್,
ಹೇಳ್ದಂಗೆ
ಮುಖ್ಯಮಂತ್ರಿಗಳು ಮೂಡ ಹಗರಣ
ಚರ್ಚೆ ಬೇಡ.
ಕೇಳ್ಕೊಳಕ್ಕಾಗುತ್ತಾ? ನಾವ್ ಹೇಳಿದ್ದು ಕೇಳಿ ಸ್ವಲ್ಪ.
ಸಿಬಿಐ ತನಿಖೆ ಆಗ್ಬೇಕಂತ ಹೇಳಿ ರಾಜ್ಯದ ಉಚ್ಚ ನ್ಯಾಯಾಲಯದಲ್ಲಿ ಚರ್ಚೆ ನಡೀತಾ ಇದೆ. ಅವನ್ನು ಸರಿ ಇವತ್ತು ಸಿದ್ದರಾಮಯ್ಯನವರು ಇವತ್ತು ಅದಕ್ಕೆ ಸಿಬಿಐ ತನಿಖೆ ಕೊಡ್ಲಿ. ಸ್ವತಃ ಮುಖ್ಯಮಂತ್ರಿಗಳು ಅವರಿಗೆ ಪರಮಾಧಿಕಾರ ಇದೆ, ಯಾವ ವಿಚಾರವನ್ನ ಸಿಬಿಐ ತನಿಖೆ ಕೊಡಬೇಕು ಅಂತ ಹೇಳಿ ಅವ್ರ ಮನಸ್ಸಲ್ಲಿದೆ.
ಆಯ್ತು
ಈ ಮೂರು ವಿಚಾರವನ್ನು ಕೂಡ ಸಿಬಿಐ ತನಿಖೆ ಕೊಡ್ಲಿ. ನಾನು ಕೊನೆಯ ಒಂದು ಮಾತನ್ನ ಹೇಳ್ತೇನೆ ಮಾನ್ಯ ಸಭಾಧ್ಯಕ್ಷರೇ, ಇವತ್ತು ಯಡಿಯೂರಪ್ಪನವ್ರನ್ನ ಇವತ್ತೇನು ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ಇವತ್ತು ತೇಜೋವಧೆ ಮಾಡ್ತಕ್ಕಂಥ ಕೆಲಸ.
ಬಿಡ್ರಿ, ರಾಜಕೀಯ ಭಾಷಣ ಯಾಕೆ
ಆಯ್ತು,
ಒಂದ್ ನಿಮಿಷ ಸಭಾಧ್ಯಕ್ಷ, ನಾನು ಮುಗಿಸ್ತೇನೆ.
ಮಾಡ್ತೀರಾ ಬಿಡ್ರಿ. ಈ ಸಮಸ್ಯೆಗಳ ಬಗ್ಗೆ ಮಾತಾಡಿ, ಬರೀ ರಾಜಕಾರಣ ಭಾಷಣ
ಇವತ್ತೇನು
ಸರಿ,
ಮಾಡ್ತಕ್ಕಂಥದ್ದಲ್ಲ.
ಮುಖ್ಯಮಂತ್ರಿಗಳೆಲ್ಲ ಕೊಡಿ.
ಚರ್ಚೆಗೆ ಅವಕಾಶ ಮಾಡ್ಕೊಡಿ.
ಇವತ್ತು ಯಾರು ಮುಖ್ಯಮಂತ್ರಿ
ಉತ್ತರ ಕರ್ನಾಟಕ
ಆಯ್ತು,
ಮಾನ್ಯ ಸಭಾಧ್ಯಕ್ಷ, ನಾನು
ಸದನ ಇರೋದು
ಬೇಗ ಮುಗಿಸಿ
ಮುಗಿಸ್ತೇನೆ,
ರಾಜಕೀಯ ಚರ್ಚೆ ಮಾಡ್ಲಿಕ್ಕೆ
ಕ್ಲಾರಿಫಿಕೇಶನ್.
ಸಭಾಧ್ಯಕ್ಷ, 2 ನಿಮಿಷ ಮುಗಿಸ್ತೇನೆ, 2 ನಿಮಿಷ ಮುಗಿಸ್ತೇನೆ, 2 ನಿಮಿಷ ಮುಗಿಸ್ತೇನೆ.
ಚರ್ಚೆ ಮಾಡೋದಲ್ಲ. ಅಧ್ಯಕ್ಷ, ಮುಖ್ಯಮಂತ್ರಿ ಭಾಷಣ ಕೇಳಿದ್ರೆ ಆಯ್ತು, ಪ್ರಶ್ನೋತ್ತರ ತಗೊಳ್ಳಿ.
ಮಾನ್ಯ ಸಭಾಧ್ಯಕ್ಷರೇ, ಏನು ಮುಖ್ಯಮಂತ್ರಿಗಳ
ಆಯ್ತು
ಆಗ್ಲಿ ಸಮಯ ಕೊಟ್ಟಿಲ್ಲ ಅವರಿಗೆ, ಕ್ಲಾರಿಫಿಕೇಶನ್ಗೆ ಟೈಮ್ ಕೊಟ್ಟಿದ್ರೆ ಅಥವಾ
ವಿರುದ್ಧ ಯಾರು ಆರೋಪ ಮಾಡಿದ ಸ್ನೇಹಮಯಿ ಕೃಷ್ಣ ಅವ್ರ ವಿರುದ್ಧ ಇವತ್ತು ಸರ್ಕಾರ
ಆಯ್ತು,
ಅವ್ರು ಏನ್
ಪಿತೂರಿಯಿಂದ
ಕ್ಲಾರಿಫಿಕೇಶನ್ ಮುಗೀತಲ್ಲ, ತಾವು
ತಮ್ಮ ಹೇಳ್ತಾ ಇದ್ದಾರೆ ಹೇಳ್ಬೇಕಾ?
ಮಾಡಿದ್ದಾರೆ.
ಹೇಳಿದ್ರಲ್ಲ ಈಗ.
ನಾನು ಹೇಳ್ತೀನಿ, ಒಂದೇ ನಿಮಿಷ ಮುಗಿಸ್ತೇನೆ, ಒಂದೇ ನಿಮಿಷ ಮುಗಿಸ್ತೇನೆ ಸಭಾಧ್ಯಕ್ಷರೇ, ಒಂದೇ ನಿಮಿಷ ಮುಗಿಸ್ತೇನೆ.
ಯಡಿಯೂರಪ್ಪನವ್ರ ಬಗ್ಗೆ, ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡೋದು ಈ ಸಂದರ್ಭದಲ್ಲಿ
ತಾವು ಕೊಟ್ಟಿರೋ ಅವಕಾಶವನ್ನ ಪದೇ ಪದೇ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ.
ಇವತ್ತೇನು ಯಡಿಯೂರಪ್ಪನವ್ರನ್ನ ರಾಜಕೀಯವಾಗಿ ಹತ್ತಿಕ್ಬೇಕು ಅಂತೇಳಿ ರಾಜಕೀಯ ಷಡ್ಯಂತ್ರ ನಡೀತಾ ಇದೆ.
ವಿಷಯ ಮಾಡ್ಲಿ, ಆದ್ರೆ ರಾಜಕೀಯ
ಇದು ನನ್ನ ಮೊನ್ನೆದಲ್ಲ.
ಆಯ್ತು
ಇದೇ ಸಿದ್ದರಾಮಯ್ಯವರು ಮುಖ್ಯಮಂತ್ರಿಗಳಿದ್ದಾಗ
ಭಾಷಣಕ್ಕೆ ಬೆಳಿಗ್ ಬೆಳಿಗ್ಗೆ ನಿಂತ್ಕೊಂಡ್ರೆ ಈಗ ಉತ್ತರ
ಆಯ್ತು, ಈಗ
ಸಿಎಜಿ ರಿಪೋರ್ಟ್ ಮೇಲೆ 25 FIR ಗಳನ್ನು ರಿಜಿಸ್ಟರ್ ಮಾಡಿದ್ರು.
ಕರ್ನಾಟಕದ ಮೇಲೆ ಚರ್ಚೆ ಬೇಕಿಲ್ವಾ? ಹಾಗಾದ್ರೆ ಬೆಳಿಗ್ಗೆ ಬೆಳಿಗ್ಗೆ ವಿಷಯಾಂತರ ಮಾಡ್ಕೊಂಡು ಉತ್ತರ ಕರ್ನಾಟಕದ ಚರ್ಚೆಯನ್ನ ಯಾರು ಹಳ್ಳಕ್ಕೆ ತಳ್ತಾ ಇರೋದು?
ಯಡಿಯೂರಪ್ಪನವರು ಯಾವತ್ತೂ ಕೂಡ ಬೆಂಚ್ ಓಡೋಗ್ತಕ್ಕಂಥ ಕೆಲಸ ಮಾಡಲಿಲ್ಲ. ಹಾಗಾಗಿ ಇವತ್ತು ಕೋವಿಡ್ ತನಿಖೆನ ನೆಪ ಮಾಡಿಕೊಂಡು
ಈಗ ಆಯ್ತು, ಬೇಡ.
ಯಾವ್ದ್ಯಾವ್ದು ಮಾತಾಡ್ತಾ ಇದ್ದಾರೆ ಅಧ್ಯಕ್ಷರೇ.
ಈಗ ನಿಮ್ಮ ಕ್ಲಾರಿಫಿಕೇಶನ್ ಚರ್ಚೆ ಮಾಡ್ಬೇಕಲ್ಲ,
ಅಧ್ಯಕ್ಷರೇ,
ಒಂದೇ
ಈ ರೀತಿ ಚರ್ಚೆ
ನಾನು ಸ್ವಲ್ಪ
ನಿಮಿಷ
ಎಲ್ಲಿಗೆ ಹೋಗ್ತದೆ?
ರಾಜಕೀಯ ಭಾಷಣ ಮಾಡ್ಬೇಕು, ಬೆಳಿಗ್ ಬೆಳಿಗ್ಗೆ ನನ್ಗೂ ಅವಕಾಶ ಕೊಡಿ,
ನೀವೆಲ್ಲ ಸೀನಿಯರ್ಸ್ ಮೆಂಬರ್ಸ್, ನಿಮ್ಗೆ ಗೊತ್ತಿದೆ.
ಪ್ರಶ್ನೆ ರಾಜಕಾರಣ ನೀವೇ.
ಒಂದೇ ನಿಮಿಷ ಮುಗಿಸ್ತೇನೆ,
ಆಯ್ತು, ನೀವು ಕ್ಲಾರಿಫಿಕೇಶನ್ ಮುಗಿಸಿ.
ನನಗೂ ರಾಜಕೀಯ ಭಾಷಣಕ್ಕೆ ಬೆಳಿಗ್ ಬೆಳಿಗ್ಗೆ ಅವಕಾಶ ಕೊಡಿ ಅಂತ ಹೇಳ್ತಾ
ಮುಗಿಸ್ತೇನೆ,
ಕ್ಲಾರಿಫಿಕೇಶನ್ ಕೋವಿಡ್ ಇದಕ್ಕೆ ಏನ್ ಸಂಬಂಧ?
ಇದ್ದೇನೆ.
ಒಂದೇ ನಿಮಿಷ, ಒಂದೇ ಕೂತ್ಕೊಳ್ಳೋಣ, ದಯವಿಟ್ಟು ಕೂತ್ಕೊಳ್ಳಿ.
ತಾವು ರಾಜಕೀಯ ಭಾಷಣ ಮಾಡೋದಾದ್ರೆ ನನ್ಗೂ ಮಾತಾಡೋಕ್ ಬರ ಇದೆ ಸರ್.
ಆಯ್ತು, ಆಯ್ತು, ಮುಗಿಸಿ.
ಅಲ್ಲ, ನೀವು ವಿಷಯ ಮಾತಾಡಿ, ವಿಷಯ ಬಿಟ್ಟು ಸ್ಪಷ್ಟೀಕರಣ ಬಿಟ್ಟು ಎಲ್ಲ ಮಾತಾಡ್ತಾ ಇದ್ದೀರಾ.
ಒಂದೇ ನಿಮಿಷ ಮುಗಿಸ್ತೇನೆ. ಹಾಗಾಗಿ ಇವತ್ತು ಜವಾಬ್ದಾರಿ ಇರ್ತಕ್ಕಂಥ ಸಚಿವರು ಒಬ್ಬ ಸದಸ್ಯನ ಮೇಲೆ ಆರೋಪ ಮಾಡಿದಾಗ ಓಡೋಗ್ತಕ್ಕಂಥ ಪ್ರಶ್ನೆ ಅಲ್ಲ.
ತಮ್ಮ ಸ್ಪಷ್ಟೀಕರಣವಾದ್ರೂ ಏನು? ನಾನು ತಮ್ಗೆ ಕೇಳೋದು ನಿಮ್ಮ
ಆಯ್ತು,
ಗೌರವ ಧೈರ್ಯ ಇದ್ರೆ
ಸ್ಪಷ್ಟೀಕರಣ ಏನು?
ಈ ಟೈಪ್ ನೀವು
ಇವತ್ತು ಧೈರ್ಯ ಇದ್ರೆ 150 ಕೋಟಿ ಆರೋಪನ ಸಿಬಿಐ ತನಿಖೆ ಕೊಡ್ಲಿ,
ನನ್ಗೆ ಇಲ್ಲಿವರೆಗೂ ಯಾವ್ದು ತಮ್ಮದು ಸ್ಪಷ್ಟೀಕರಣ ಅಂತ ನನ್ಗೆ ಅರ್ಥ ಆಗಿಲ್ಲ.
ಮಾತಾಡ್ತಾರೆ, ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಮಾನಪಾಡಿ ಕೂಡ ಸಿಬಿಐ ತನಿಖೆ ಕೊಡ್ಲಿ, ಮೂಡ ವಿಚಾರನು ಕೂಡ ಸಿಬಿಐ ತನಿಖೆ ಕೊಟ್ಟು ತನಿಖೆ ಎದುರಿಸ್ತಕ್ಕಂಥ ಧೈರ್ಯ ಮಾಡ್ಲಿ.
ಆಯ್ತು, ಈಗ ನಿಮ್ಮ ವಿಚಾರ ಮಾತಾಡಿ ಈಗ.
ಆರೋಪ ಮಾಡಿ ಹಿಟ್ ಅಂಡ್ ರನ್ ಮಾಡ್ತಕ್ಕಂಥ ಕೆಲಸ ಮಾಡಕ್ಕಲ್ಲ ಸದನ
ಓಕೆ,
ಹೌದು ಅಧ್ಯಕ್ಷರೇ,
ಇರ್ತಕ್ಕಂಥದ್ದು.
ಆಯ್ತು,
ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ ಮಾತಾಡ್ಬೇಕಾಗ್ತದೆ.
ಆ ಅದಾನಿ 2,500 ಕೋಟಿ ಲಂಚ ಕೊಟ್ಟಿದ್ದಾನೆ, 2,500 ಕೋಟಿ ಲಂಚ ಕೊಟ್ಟಿದ್ದಾನೆ.
ಇವತ್ತು ಸಿಬಿಐ ಬಗ್ಗೆ ಮಾತಾಡ್ತಕ್ಕಂಥವ್ರು ಇವತ್ತು ಪ್ರಿಯಾಂಕಾ
ಏನ್ ಮಾಡ್ತಾ ಇದ್ದಾರೆ ನಿಮ್ಮ ಸೀಳು ನಾಯಿಗಳು? ಏನ್ ಮಾಡ್ತಾ ಇದ್ದಾರೆ?
ಇವತ್ತು ಪ್ರಿಯಾಂಕಾ ಖರ್ಗೆ ಅವರು ಶುದ್ಧ ಅಸ್ತ್ರ ಅಂತ ಮಾತನಾಡ್ತಾರೆ.
ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ ನಿಮ್ಗೆ?
ಇವತ್ತು ಕೆಡಿಬಿ ಲ್ಯಾಂಡ್ ಅನ್ನ ಕೋಟಿಗಟ್ಟಲೆ ಬೆಲೆ ಬಾಳ್ತಕ್ಕಂಥ ಕೆಡಿಬಿ ಲ್ಯಾಂಡ್ ಅನ್ನ
ಅದಾನಿ ಭ್ರಷ್ಟಾಚಾರ ಕಣ್ಣಿಗೆ ಕಾಣ್ತಾ ಇಲ್ವಾ? 2,500 ಕೋಟಿ,
ಓಕೆ,
ವಾಪಸ್ ಕೊಡುವಂತ ಕೆಲಸ ಯಾಕೆ ಮಾಡಿದ್ರು ಇವತ್ತು ರಾಹುಲ್ ಖರ್ಗೆ ಅವರು?
2,500 ಕೋಟಿ ಲಂಚ ಕೊಟ್ಟಿದ್ದಾರೆ ಅಂತ ಇವತ್ತು FIR ಆಗಿದೆ ಅಮೆರಿಕದಲ್ಲಿ.
ಇವರು ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ನಮ್ಮ ಆರೋಪ
ಓಕೆ,
ಭಾರತದಲ್ಲಿರೋ ನಿಮ್ಮ ಇಡಿ,
ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಆಯ್ತು, ಆಯ್ತು, ಮುಗೀತಲ್ಲ.
ಸಿಬಿಐನವರು ಯಾರ ಮನೆ ಬಾಗಿಲು
ತನಿಖೆ ಕೊಳ್ಳಿ, ಸಿಬಿಐ ತನಿಖೆ ಕೊಳ್ಳಿ.
ತಾವೆಲ್ಲ ವಿಚಾರ ಹೇಳಿದಿರಿ, ಕ್ಲಾರಿಫಿಕೇಶನ್ ಕೊಟ್ಟಿದ್ದೀರಿ, ಸಿಬಿಐ ತನಿಖೆ ಮಾಡ್ಲಿಕ್ಕೆ ಹೇಳಿ ಮುಗೀತಲ್ಲ.
ತಟ್ಟಾಕ್ತಾರೆ? ಏನು ಬರೀ ರಾಜಕೀಯ ದಾಳಿ ಮಾಡೋದು ಅವ್ರ ಕೆಲಸನ?
ಸಭಾ
ಏನು
ರಾಜಕೀಯಕ್ಕೋಸ್ಕರ ಇಟ್ಕೊಂಡಿದ್ದೀರ ಅವರನ್ನ?
ಇರ್ತಕ್ಕಂಥದ್ದು ಇರ್ತಕ್ಕಂಥದ್ದು, ಜವಾಬ್ದಾರಿಯಿಂದ
ಅದಾನಿ ನಿಮ್ ಕಣ್ಣು ಕಾಣೋದಿಲ್ಲ, ಬರೀ ಮೂಡ
ಆಯ್ತು,
ಮಾತಾಡ್ಬೇಕಾಗ್ತದೆ, ಜವಾಬ್ದಾರಿಯಿಂದ
ಮಾತಾಡ್ತಿರಲ್ಲ.
ತಾವು ಹೇಳಿದ್ರಲ್ಲ,
ಅದಾನಿ
ಮಾತಾಡ್ಬೇಕಾಗ್ತದೆ.
ಮುಗೀತಲ್ಲ, ಮತ್ತೆ ಯಾಕೆ
2,500 ಕೋಟಿ ಲಂಚ ಕೊಟ್ಟಿದ್ದಾನೆ.
ಅಧ್ಯಕ್ಷ, ಒಬ್ಬ ಸದಸ್ಯರ ಬಗ್ಗೆ ಸದನದಲ್ಲಿ
ಎಲ್ಲೋಗಿದ್ದಾರೆ 700 ಕೋಟಿ.
ನೀವು ಮಾತಾಡಿದ್ರೆ ನೀವು ಮತ್ತೆ ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕ ಹೇಳ್ತಿದ್ದೀರಿ.
ಸಚಿವರು
ಅವ್ರು ಮಾತಾಡಿದ್ರೆ ನಾವು ಮಾತಾಡ್ತಾರೆ.
ಆಯ್ತು, ಮುಗಿತಲ್ಲ, ನೀವು ಮಾತಾಡಿದ್ರೆ ಕ್ಲಾರಿಫಿಕೇಶನ್ ಮುಗೀತಲ್ಲ, 15-20 ನಿಮಿಷ
ಭ್ರಷ್ಟಾಚಾರ ಮುಚ್ಚಾಕಕ್ಕೆ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ.
ಮಾಡಿದ್ದು ಇವತ್ತು ಅವ್ರ ಸ್ಪಷ್ಟೀಕರಣಕ್ಕೆ ಬೇರೆ ಯಾವ್ದ್ಯಾವ್ದಕ್ಕೆ
ಆಯ್ತಲ್ಲ ಕೊಟ್ಟು ಕ್ಲಾರಿಫಿಕೇಶನ್ ಕೊಟ್ಟಿದ್ರೆ ಆಯ್ತು ಮಂತ್ರಿಗಳೇ.
ಅಧ್ಯಕ್ಷರೇ,
ಏನ್ ಸಂಬಂಧ?
ಆಯ್ತು, ಮಾತಾಡಿದ್ರು ಅವರು.
ಮಾನ್ಯ ಅಧ್ಯಕ್ಷರೇ,
ಇಲ್ಲ.
ಒಂದೇ ನಿಮಿಷ ಅಲ್ಲ ಸರ್,
ಆಯ್ತು
ಅಧ್ಯಕ್ಷರೇ, ನಮ್ಮ ರಾಜ್ಯದ ಅಧ್ಯಕ್ಷರು ವಿಜಯೇಂದ್ರ ಅವ್ರ ಮೇಲೆ
ಸ್ಟಾರ್ಟಿಂಗ್ ವಿರೋಧ ಪಕ್ಷದವ್ರು ಹೇಳ್ತಾರ.
ಅಧ್ಯಕ್ಷರೇ,
ಸನ್ಮಾನ್ಯ ಸಚಿವರಾದಂತ ಪ್ರಿಯಾಂಕಾ ಅವರು ಆಪಾದನೆ ಮಾಡಿದ್ರು. ಅವರು ಹೇಳಿದ್ರು, ನಾನು ಸುಮ್ಮನೆ ಆಪಾದನೆ ಮಾಡಿಲ್ಲ, ಪತ್ರಿಕೆ ನೋಡಿ ಅಂತ ಹೇಳಿದ್ದೀನಿ ಹೇಳಿದ್ರಿ. ಪತ್ರಿಕೆ ಆಗ್ಲಿ ಏನೇ ಆಗ್ಲಿ ಮಾಡ್ಬೇಕಾದ್ರೆ ತಮ್ಗೆ ನೋಟಿಸ್ ಕೊಡ್ಬೇಕು.
ಆಯ್ತು, ಯಾಕೆ ಮತ್ತೆ ಚರ್ಚೆ? ಆಯ್ತು, ಅವರು ವಕ್ಫ್ ವಿಚಾರ ಮತ್ತೆ ಚರ್ಚೆ ಮಾಡಿದ್ದಾರೆ.
ಸದನದಲ್ಲಿ ಸದಸ್ಯರಿದ್ದಾಗ ಮಾಡ್ಬೇಕಾಯ್ತು, ಮಾಡಿಲ್ಲ.
ಇವೆಲ್ಲ ಕಡೆ ನೋಟಿಸ್ ಕೊಟ್ಟ ಮಾಡ್ರಿ.
ಈಗ ನಾನು ಹೇಳುವಂಥದ್ದು ಈ ವಕ್ಫ್ ಬೋರ್ಡ್ ಚರ್ಚೆ
ಸುಮ್ಕುಂದ್ರ ಎಲ್ಲದಕ್ಕೆ ಯಾಕೆ ಮಾತಾಡ್ತಿ? ಪ್ರತಿಯೊಬ್ಬರಿಗೆ
ಆಯ್ತು,
ನಡೀತಾ ಇತ್ತು.
ಮಾತಾಡ್ಕಂತ
ವಕ್ಫ್ ಬೋರ್ಡ್ ಅಲ್ಲಿ ವಿಜೇಂದ್ರ ಅವ್ರಿಗೆ ಏನ್ ಸಂಬಂಧ ಇದೆ?
ಮುಗೀತಲ್ಲ, ಮತ್ತೆ ಯಾಕೆ ಮಾತಾಡ್ತೀರಿ? ಆಯ್ತು, ಈಗ ಮಾತಾಡ್ದಲ್ಲ.
ವಿಜೇಂದ್ರ ಅವ್ರಿಗೆ ಏನ್ ಸಂಬಂಧ ಇದೆ?
ಈಗ
ಎಲ್ಲ ಕಾಂಗ್ರೆಸ್ ಅವ್ರ ಮೇಲೆ 150 ಕೋಟಿ
ಈಲ್ಡ್ ಆಗಿಲ್ಲ, ಅವರು ಅವಕಾಶ ಕೊಡಿ ಸಭಾಧ್ಯಕ್ಷರೇ.
ಅಲ್ಲ, ಅವ್ರ ಹೆಸರು ಇಲ್ಲ, ಏನಿಲ್ಲ.
ಮಾತಾಡ್ತಾರೆ.
ಅವ್ರ ಹೆಸರೇ ಇಲ್ಲ, ಅವ್ರ್ಯಾಕೆ 150 ಕೋಟಿ ಕೊಡ್ಬೇಕು?
ಈಲ್ಡ್ ಆಗಿಲ್ಲ ಅವರು. ಆಯ್ತು, ಮುಗೀತಲ್ಲ, ಮತ್ತೆ ಮತ್ತೆ ನೀವು ನನ್ನ ಹತ್ರ ಯಾಕೆ, ನಾನೇ ನಿಮ್ಗೆ ಉತ್ತರ ಕೊಡ್ಲಿ ಇಲ್ಲಿ?
ಈ ತರ ಬೇಜವಾಬ್ದಾರಿ ಹೇಳಿಕೆ ಕೊಟ್ರೆ ಸಚಿವರಾಗ
ಈಗ ನಾನ್ ಕೇಳಿದಿಷ್ಟೇ, ಅವರು ಮೊನ್ನೆ
ಅಧ್ಯಕ್ಷರೇ,
ಬೇಜವಾಬ್ದಾರಿ ಹೇಳಿಕೆ ಕೊಡಬಾರ್ದಲ್ಲ, ಆ ತರ
ಚರ್ಚೆಯಲ್ಲಿ ಮಾತಾಡ್ತಾರೆ, ಬೇಡ.
ಇಲ್ಲ ಇಲ್ಲ, ಈಗ
ಮಾಡಬಾರ್ದು.
ಈಗ ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ನೀವು ಚರ್ಚೆ ಮಾಡಿಕೊಂಡಾಗ ಇದೇ ಚರ್ಚೆಯಲ್ಲಿ ಬೇರೆ ನೋಡಿ.
ಅವರು ಸರ್ ವಿರೋಧ ಪಕ್ಷದ ನಾಯಕ ಇಲ್ಲ, ಕ್ಲಾರಿಫಿಕೇಶನ್ ಪ್ರಶ್ನೆ ಅಲ್ಲ
ನೀವು ಚರ್ಚೆ
ಸರ್.
ಸನ್ಮಾನ್ಯ ಸಭಾಧ್ಯಕ್ಷರೇ, ಅಂದ್ರೆ ಈಗ SIT ಸಾಕಷ್ಟು ತನಿಖೆಗಳನ್ನ ಮಾಡ್ತಾ ಇದೆ.
ಮಾಡ್ಕೊಂಡು ಹೋಗ್ಬೇಕಾದ್ರೆ ಎಷ್ಟೊತ್ತು ಕೂಡ ಚರ್ಚೆ ಮಾಡಿಕೊಂಡು ಹೋಗ್ಬೋದು. ನೀವು clarification ಕೊಟ್ಟು ಇದ್ದಂತ ಸಮಯ ದೂರ ಮಾಡಿ ನಾವು ಚೆನ್ನಾಗಿ ಉತ್ತರ ಕರ್ನಾಟಕದ ಆ ಒಂದು ವಿಚಾರ ಮುಂದೆ ಇಚ್ಛೆ
ಆ SIT ನಾಳೆವರೆಗೆ.
ಅಧ್ಯಕ್ಷರೇ, ಪದೇ ಪದೇ ನನ್ನ ಹೆಸರನ್ನ ಉಲ್ಲೇಖಿಸಿದ್ದಾರೆ.
ಇದ್ರೆ ತಾವೆಲ್ಲರೂ ಕೂಡ ಸಮಾಧಾನದ ಕೂತ್ಕೊಳ್ಳಿ. ಆಯ್ತು, ಪರಸ್ಪರ ಚರ್ಚೆ ಮಾಡಿದಾರಲ್ಲಿ.
ಒಂದ್ ನಿಮಿಷ, ಇಲ್ಲ ಅಧ್ಯಕ್ಷರೇ, ಸಚಿವರು ಬೇಜವಾಬ್ದಾರಿ ಅಂತಾರೆ.
ಹೆಸರು.